ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಕುತ್ಲೂರು ಭಾಗದ ರವಿ ಪೂಜಾರಿ ಅವರ ಒಂದು ತೋಟದಲ್ಲಿದ್ದೀನಿ. ಇವರು ನಮ್ಮ ಸಂಸ್ಥೆಯಲ್ಲಿ ನನ್ನ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಒಂದು ವಾರದ ಹಿಂದೆ ಇವರ ತೋಟಕ್ಕೊಂದು ಇವರು ನಮ್ಮ ಸಂಸ್ಥೆಯ ಒಂದು ಗೊಬ್ಬರವನ್ನು ಬಳಸಿದ್ದಾರೆ. ಕಾರಣಾಂತರದಿಂದ ನೀರಿನ ಸಮಸ್ಯೆ ಎಲ್ಲ ಇತ್ತು ಮತ್ತು ಮಳೆಗಾಲದಿಂದ ಅವರಿಗೆ ನಮ್ಮ ಸಂಸ್ಥೆಯ ಗೊಬ್ಬರವನ್ನು ಹಾಕಲಿಕ್ಕೆ ಆಗಿಲ್ಲ. ಅದಕ್ಕೆ ನಂದು ಒಂದು ವಾರದ ಹಿಂದೆ ಇವರು ಈ ಒಂದು ಗಿಡಗಳಿಗೆ ನಮ್ಮ ಸಂಸ್ಥೆಯ ಒಂದು ಗೊಬ್ಬರವನ್ನು ಉಪಯೋಗಿಸಿದ್ದಾರೆ. ಇದರಲ್ಲಿ ಆ್ಯಕ್ಚುಲಿ ಇದು ಒಂದು ನೀರು ನಿಲ್ಲುವ ಜಾಗ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಬೇರುಗಳೆಲ್ಲ ಸ್ವಲ್ಪ ಸಮಸ್ಯೆ ಇದೆ ಮತ್ತು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮಧ್ಯ ಮಧ್ಯದಲ್ಲಿ ಕೆಲವು ಗಿಡಗಳು ಹೋಗಿರೋದಕ್ಕೆ ಸಣ್ಣ ಗಿಡಗಳನ್ನು ನೆಟ್ಟಿದ್ದಾರೆ. ಇದೊಂದು ಎಷ್ಟು ವರ್ಷದ ಗಿಡಗಳಂತ ಕೇಳುವ, ಅದೇ ರೀತಿ ಫಸಲೆಲ್ಲ ಯಾವ ರೀತಿ ಇದೆ ಅಂತ ಕೇಳುವ. ಇದರಲ್ಲಿ ನೋಡಬೇಕಾದ್ರೆ ಸಾಧಾರಣವಾಗಿ ಯಥೇಚ್ಛವಾಗಿ ಫಸಲಿಲ್ಲ, ನಾರ್ಮಲ್ ಫಸಲು ಬರ್ತಾ ಇದೆ. ಇವಾಗ ನನ್ನ ಜೊತೆ ರವಿ ಪೂಜಾರಿ ಅವರಿದ್ದಾರೆ, ಅವ್ರ ಜೊತೆ ಮಾತಾಡಿ. ನಮಸ್ತೆ ಸರ್.
ನಮಸ್ತೆ.
ಸರ್, ಈ ಒಂದು ತೋಟ ಎಷ್ಟು ವರ್ಷದ ಗಿಡಗಳು?
ಒಂದು ಆರು ವರ್ಷ ಆಯ್ತು ಇದಕ್ಕೆ.
ಆರು ವರ್ಷದ ಗಿಡಗಳು.
ಆರು ವರ್ಷ.
ಇದರಲ್ಲಿ ಫಸಲು ಹೇಗಿದೆ ಸರ್?
ಸ್ವಲ್ಪ ಸ್ವಲ್ಪ ಅಷ್ಟೇನಿಲ್ಲ, ಅಂದರೆ ಈಗ ಶುರುವಾಗುದಷ್ಟೇ.
ಅಷ್ಟೇನಿಲ್ಲ, ಇವಾಗ ಶುರುವಾಗೋದಷ್ಟೇ.
ಹೌದೌದು. ಈಗ
ಯಾವ ಗಿಡ ಸರ್ ಇದು?
ಇಂಟರ್ಮಂಗಲ.
ಇಂಟರ್ಮಂಗಳ. ಓಕೆ. ಇವಾಗ ಬೇರೆಯವರ ಇಂಟರ್ಮಂಗಳ ತೋಟವನ್ನು ಮತ್ತು ನಿಮ್ಮ ತೋಟನ ನೋಡ್ಬೇಕಾದ್ರೆ ನಿಮಗೆ ಹೇಗೆ ಅನಿಸ್ತಾ ಇದೆ ಒಂದು ಆರು ವರ್ಷಕ್ಕೆ?
ತೊಂದರೆ ಇಲ್ಲ ಅಂತ ಅನಿಸ್ತದೆ, ತುಂಬ ಚೆನ್ನಾಗಿ ಬಂದಿದೆ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಉಂಟು, ಒಳ್ಳೆಯದಾಗಿದೆ.
ತೊಂದರೆ ಇಲ್ಲ ಅಂತ. ಹ್ಞೂ ಹಾಂ. ಈ ಒಂದು ಗೊಬ್ಬರನ ಅಳವಡಿಸಬೇಕು ಅಂತ ನಿಮಗೆ ಹೇಗೆ ಇಂಟ್ರೆಸ್ಟ್ ಬಂದಿದ್ದು?
ಕೆಲವು ಕಡೆ ನಾನು ಸಹ ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ನೋಡಿದಾಗ ತುಂಬ ಖುಷಿ ಆಗ್ತದೆ.
ಹ್ಞೂ
ಒಳ್ಳೆ ಒಂದೊಂದು ತೋಟ ನೋಡಿದಾಗ ಪಾಲು ಸೂಪರ್ ಆಗಿದೆ, ಒಳ್ಳೆ ಉಂಟು.
ಚೆನ್ನಾಗಿ ಬಂದಿದೆ.
ಅದಕ್ಕೆ ಅದೇ ಥರ ನನಗೆ ಆಗಬೇಕಂತ ಒಂದು ಆಸೆ.
ಹ್ಞೂ ಹ್ಞೂ ಕಾರಣಾಂತರದಿಂದ ನಿಮಗೆ ಹಾಕಲಿಕ್ಕೆ ಸಮಯ ಸಿಕ್ಕದೇ ಇರೋದ್ರಿಂದ, ಕೆಲಸದ ಒತ್ತಡ ಕೆಲಸದ ಒತ್ತಡ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ತಾ ಇದ್ದೀರಾ.
ಹಾಂ, ಸ್ವಲ್ಪ ಲೇಟ್ ಆಯಿತು. ಹಾಂ,
ಈ ಸಣ್ಣ ಗಿಡಗಳೆಲ್ಲ ಇದು ಏನು ಕಾರಣ, ಇವು ನಿಲ್ಲದೆ ಇರೋಕ್ಕೆ ಕಾರಣ?
ಇದು ಆ್ಯಕ್ಚುಲಿ ನೀರು ಮಳೆಗಾಲದಲ್ಲಿ ತುಂಬ ನೀರು ನಿಲ್ತದೆ ಅಂಥ ಜಾಗ, ಅದರಿಂದ ಇದೆಲ್ಲ ಸತ್ತ ಕಾರಣ ಬೇರೆ ಗಿಡ ನಟ್ಟದ್ದು.
ಹ್ಞೂ ಹ್ಞೂ ಬೇರೆ ಗಿಡ ನಟ್ಟಿರೋದು.
ಹಾಂ,
ಈ ಮಳೆಗಾಲದ ಟೈಮಲ್ಲಿ ಇಲ್ಲಿ ಫುಲ್ಲು ನೀರಿರುತ್ತೆ, ನೀರಾಗುತ್ತೆ.
ನೀರಾಗ್ತದೆ ಇದು. ಬೇರೆ ಜಾಗ ಇಲ್ಲ ನೀರು ಬಿಡಲಿಕ್ಕೆ ಅಂತ.
ಇದು ಮಣ್ಣು ಯಾವ್ದು ಮಣ್ಣು? ಮರಳು ಮಿಶ್ರಿತ ಮಣ್ಣಲ್ವಾ?
ಹಾಂ, ಫುಲ್ ಮರಳು, ಅಡಿಯಲ್ಲಿ ಫುಲ್ ಮರಳು ಇದು.
ಕಂಪ್ಲೀಟ್ ಮರಳು ಮಿಶ್ರಿತ ಮಣ್ಣು.
ಹಾಂ, ಫುಲ್ಲು.
ಓಕೆ. ಇದು ಕಂಪ್ಲೀಟ್ ಎಲ್ಲ ಕಣಿವೆ ಎಲ್ಲ ಮಾಡಿ ನೀವು ನೀರನ್ನು ಹೊರಗಡೆ ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀರ.
ಹಾಂ,
ಅದೇ ರೀತಿ ಇವರ ತೋಟ ಮತ್ತು ಕೆಳಗಡೆ ಈ ಕಡೆ ಇವರ ತಮ್ಮನ ತೋಟ ಕೂಡ ಇದೆ.
ಹೌದೌದು.
ಅವರ ತೋಟದ್ದು ಬೆಳವಣಿಗೆ ಅಷ್ಟೊಂದಿಲ್ಲ ಕಂಪ್ಲೀಟ್ ಆಗಿ. ಆ ಕಡೆ ಇವರ ಅಣ್ಣನ ತೋಟ ಕೂಡ ಇದೆ, ಅದು ಕೂಡ ಹಳದಿಯಾಗಿದೆ ತುಂಬ.
ಹಾಂ, ತುಂಬ ಇದು ಮರಳು, ತುಂಬ ಮರಳು ಇದು.
ಮರಳು ಅದು ಸ್ವಲ್ಪ ಡೌನಲ್ಲಿರೋದ್ರಿಂದ ಅದು ಕೂಡ ಸಮಸ್ಯೆ ಇದೆ. ಆದರೆ ಇವರ ತೋಟವನ್ನು ಆ್ಯಕ್ಚುಲಿ ಇವರು ಶ್ರಮಪಟ್ಟು ಚೆನ್ನಾಗಿಟ್ಟಿದ್ದಾರೆ. ಕೆಲವೊಂದಕ್ಕೆ ಸುಳಿ ರೋಗ ಎಲ್ಲ ಇದೆ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಈ ಒಂದು ಸಾವಯವ ಗೊಬ್ಬರವನ್ನು ಇವರು ಹಲವಾರು ಕಡೆ ನಾವು ಕೊಟ್ಟಿದ್ದಕ್ಕೆ ಅದ್ರ ಹೇಳ್ತಾ ಇದ್ರು ನನಗೆ, ನನ್ನ ತೋಟಕ್ಕೆ ಹಾಕಬೇಕು ಅಂತ ಹೇಳಿ ಈ ಸಲ ಹಾಕಿದ್ದಾರೆ. ಇನ್ನೊಂದು ಆರು ತಿಂಗಳು ಒಂದು ವರ್ಷದ ನಂತರ ನಾವು ಮತ್ತೆ ಒಂದು ವಿಡಿಯೋನ ಮಾಡ್ತೀವಿ. ರವಿ ಪೂಜಾರಿ ಅವರ ಜೊತೆ ರಿಸಲ್ಟನ್ನು ಹೇಳ್ತೀವಿ. ಮತ್ತೊಂದು ತರಕಾರಿಯ ಒಂದು ವಿಡಿಯೋ ಕೂಡ ಇದೆ, ಅದನ್ನು ವಿಡಿಯೋನ ಇವಾಗ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು. Thank you sir.